ಇಲ್ಲಿನ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕೊಳಬಂದವರಿಗೂ ಅಣ್ಣತ ಕಾರಣ ಇಷ್ಟೇ ನಮ್ಮಲ್ಲಿ ಜಾಗೃತಿ ಮೂಡಬೇಕು ಹಾಗಾದ್ರೆ ಜಾಗೃತಿ ಇಲ್ಲ ಅನ್ನೋ ಪ್ರಶ್ನೆ ಬಂದ್ರೆ ಖಂಡಿತವಾಗ್ಲೂ ನಮ್ಮಲ್ಲಿ ಜಾಗೃತಿ ಇಲ್ಲ ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮುದಾಯದ ಮೇಲೆ ಏನೆಲ್ಲಾ ಉನ್ನಾರಗಳು ನಡೀತಾ ಇದೆ ಅಂತ ಹೇಳ್ಬಿಟ್ಟು ನಾವು ಪತ್ರಿಕೆಗಳಲ್ಲೂ ನೋಡ್ತೀವಿ ಟಿವಿಗಳಲ್ಲೂ ನೋಡ್ತೀವಿ ಆದ್ರೆ ಕೈ ಕಟ್ಕೊಂಡು ನಮ್ಮ ಪಾರ್ ನಾವು ಕೂತ್ಕೊಳ್ತೀವಿ ನಮ್ಗೇನು ಆಗಲ್ಲ ಅಂತ ಆದ್ರೆ ಇದರಿಂದ ತೊಂದರೆಗಳನ್ನ ನಾವು ಅನುಭವಿಸಬೇಕು ನಮ್ಮ ಮಕ್ಕಳಿದ್ದಾರೆ ಈ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳಿದ್ದಾರೆ ಅವರೇ ನಮ್ಮ ಮುಂದಿನ ಪೀಳಿಗೆ ಆದ್ರೂ ಕೂಡ ನಾವೆಲ್ಲವನ್ನು ತಿಳಿಸಿದ್ರು ಕೂಡ ತಿಳಿದಂಗೆ ನಡ್ಕೊಂಡು ಹೋಗ್ತಾ ಇದೀವಿ ಇವತ್ ನಮ್ಮ ಸರ್ಕಾರ ಏನಿದೆ ಕುರುಬ ಸಮುದಾಯವನ್ನ ನಮ್ಮ ಜನಾಂಗದ ವಿಲೀನ ಕರೆಸಕ್ ಹೋಗ್ತಾ ಇದೆ ಅದೇ ರೀತಿ ಏನಾದ್ರೂ ಆಗಿದ್ದ ಪಕ್ಷದಲ್ಲಿ ಇಲ್ಲಿರ್ತಕ್ಕಂಥ ಸಂಖ್ಯೆ ಜಾಸ್ತಿ ಇದೆ ಒಂದು ಸರ್ಕಾರಿ ಕೆಲಸಕ್ಕೆ ಹೋಗ್ಬೇಕಂತ ಸಂದರ್ಭದಲ್ಲಿ ಮೆರಿಟ್ ಆಧಾರದ ಮೇಲೆ ನಮ್ಮ ಸೀಟ್ಗಳು ಹಂಚಿಕೆ ಆಗತ್ತೆ ಅವರೇನಾದ್ರೂ ಬಂದು ನಮ್ಮಲ್ಲಿ ಮೂಲ ಸೇರಿದ್ದಾರೆ ನಾಯಕ ಸಮುದಾಯ ಏನಿದೆ ಅದು ಮೂಲೆ ಗುಂಪಾಗತ್ತೆ ಇದನ್ನ ನಾವು ತಿಳ್ಕೋಬೇಕು ಅದ್ರ ವಿರುದ್ಧ ಕೂಡ ಧ್ವನಿ ಎತ್ತಬೇಕಾಗತ್ತೆ ಜೊತೆಗೆ ನಮ್ಮ ಇತಿಹಾಸವನ್ನ ನಾವು ಮರ್ತೀವಿ ನಾವು ನಾಯಕರ ಅಂತ ಹೇಳಿದ್ರೆ ನಮ್ಮ ಸ್ವತಂತ್ರ ಸಂಗ್ರಾಮದಿಂದ ಹಿಡಿದು ಪುರಾಣಗಳ ಕಾಲದಿಂದ ಹಿಡಿದು ನಮ್ಮ ಕೊಡುಗೆ ಅಪಾರವಾದದ್ದು ಈ ಪ್ರಪಂಚದಲ್ಲಿ ಪ್ರಪ್ರಥಮ ಏನು ನಮ್ಮ ದಾನ ನೀಡಿರ್ತಕ್ಕಂಥ ಒಂದು ಅಂಗವನ್ನ ದಾನ ನೀಡಿರ್ತಕ್ಕಂಥ ವ್ಯಕ್ತಿ ಯಾರಾದರೂ ಇದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮ ಜನಾಂಗ ಬೇಡ್ರ ಕಣ್ಣಪ್ಪ ಅವತ್ತೇ ನಮ್ಮ ಕಣ್ಣನ್ನು ದಾನ ನೀಡುವುದರ ಮೂಲಕ ಒಂದು ಹೆಸರುವಾಸಿ ಆಗಿರ್ತಕ್ಕಂಥ ಜನ ಸಮುದಾಯದಲ್ಲಿ ನಾವು ತಿನ್ನಿಸಿರ್ತಕ್ಕಂಥವ್ರು ಅಂತ ನಾಯಕ ನಾವು ಅದೇ ರೀತಿ ಒಂದು ವಿಶ್ವಾಸಕ್ಕೆ ಗುರುಗೆ ಯಾವ ರೀತಿ ವಿಶ್ವ ವಿಶ್ವಾಸಾರ್ಹವಾಗಿ ನಾವು ಇರ್ತೀವಿ ಅಂತ ತಿಳ್ಕೊಬೇಕಂತ ಹೇಳಿದ್ರೆ ನಮ್ಮ ಏಕಲವ್ಯ ನೋಡ್ಕೊಂಡು ನಾವು ಕಲ್ತ್ಕೋಬೇಕು ಆತ್ಮ ಗುರು ವಿದ್ಯೆ ಹೇಳ್ಕೊಡ್ತೀರಾ ಇದ್ರೂ ಸಹ ಆತ್ಮ ಗುರು ದಕ್ಷಿಣೆಯಾಗಿ ತನ್ನ ಹೆಬ್ಬೆರಳನ್ನ ಅರ್ಪಿಸಿ ಗುರು ಋಣ ತೀರ್ಸ್ಕೊಂಡಂತ ಸಮುದಾಯದಲ್ಲಿ ನಾವು ಹುಟ್ಟಿರ್ತಕ್ಕಂಥವ್ರು ಇಂತಹ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಮ್ಗೆಲ್ಲ ಖುಷಿ ಅನ್ನಿಸಬೇಕು ಮತ್ತೆ ಇನ್ನೊಂದು ವಿಚಾರಗಳು ನಾವೆಲ್ಲ ಕೂಡ ಮರ್ತಿದೀವಿ ನಮ್ಮ ನಾಯಕರು ಸುರಪುರದ ಸಂಸ್ಥಾನದಲ್ಲಿ ಏನು ನಾವು ವೀರ ವೆಂಕಟಪ್ಪ ನಾಯಕ ಅಂತ ಒಬ್ಬ ದೊರೆ ಅಂದ್ರೆ ನಮ್ಮ ಜಾತಿಯಲ್ಲಿ ಹುಟ್ಟಿರ್ತಕ್ಕಂತಹ ಒಬ್ಬ ದೊರೆ ಆಳ್ವಿಕೆ ನಡೆಸ್ತಾ ಇತ್ತ ಆತ್ನು ಏನು ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡಿದ್ರು ಆ ಈಸ್ಟ್ ಇಂಡಿಯಾ ಕಂಪನಿಗೆ ಎಲ್ಲ ತ್ತು ಅವತ್ತು ಸಹ ಬ್ರಿಟಿಷರ ಮಾತಿಗೆ ಬೆಲೆ ಕೊಡದಿರ ನಾನು ಸ್ವತಂತ್ರವಾಗಿ ನನ್ನ ಸಂಸ್ಥಾನವನ್ನ ಪಾಲನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆತ್ನು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಅಂತ ಹೇಳ್ತಾರೆ ಆ ದಂಗೆಯಲ್ಲಿ ಕೂಡ ಭಾಗವಹಿಸಿ ಕುತಂತ್ರಕ್ಕೆ ಏನು ಕುತಂತ್ರದಿಂದ ಶ್ರೀಕೃಷ್ಣ ದೇವರ ಆಸ್ಥಾನ ಶ್ರೀಕೃಷ್ಣ ದೇವರ ಸಾಮ್ರಾಜ್ಯ ಏನಿತ್ತು ಆ ಸಾಮ್ರಾಜ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರೇ ನಾವು ಅದನ್ನು ಸಹ ನಮ್ಮ ಸಮುದಾಯದವರು ಮರೀತಾ ಇದ್ದೀವಿ ಅದೇ ರೀತಿ ಒಂದು ಸಶಸ್ತ್ರ ಪಡೆಯ ಅವರ ರಾಜಕೀಯ ಸ್ವಾರ್ಥಕ್ಕಾಗಿ ಈ ವಿಚಾರಗಳನ್ನ ಮರೆಮಾಚುದು ನಮ್ ಬೇರಿದ್ದರೆ ಇರತಕ್ಕಂತ ವಿಚಾರಗಳೆಲ್ಲ ಕೂಡ ನಮ್ಗೆ ಪಠ್ಯ ಪುಸ್ತಕಗಳಲ್ಲಿ ತೋರಿಸ್ಕೊಂಡು ಬರ್ತಾ ಇದ್ದಾರೆ ಇಂತಹ ಮಹಾ ನಾಯಕರನ್ನು ಹೊಂದಿರತಕ್ಕಂತ ನಮ್ಮ ಈತ್ನ ಈತ್ನು ಕ್ರಿಸ್ತಶಕ ಹದಿನಾರು ಮತ್ತು ಹದಿನೆಂಟನೇ ಶತಮಾನದಲ್ಲಿ ಬರ್ತಕ್ಕಂತ ದೊರೆ ನಮ್ಮ ಮದಕರಿ ನಾಯಕ ಚಿತ್ರದುರ್ಗದ ಪಾಳೇಗಾರ ಈತನ ಕೂಡ ನಾವು ಮೊದ್ತೋದ್ವಿ ಇಂತ ತೀರ ನಾಯಕರನ್ನ ನಮ್ಮ ಸಮುದಾಯ ಕೊಡುಗೆಯಾಗಿ ನೀಡಿದ್ರು ಸಹ ನಾವು ಇವತ್ತಿಗೂ ಸಹ ನಮ್ಮಲ್ಲಿ ಒಗ್ಗಟ್ಟಿನ ಕೊರತೆ ಕಮ್ಮಿ ಎದ್ದು ಕಾಣಿಸ್ತಾ ಇದೆ ಕಾರಣ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಮೊದಲೇ ನಾವು ನಾಯಕರು ಹೆಸರಲ್ಲೇ ನಾಯಕ ಅಂತಕ್ಕಂಥ ಕೇಳ್ತಕ್ಕಂಥದ್ದು ಅನ್ನೋದನ್ನ ನಾವು ಹೋಗ್ತಾ ಇದ್ವಿ ದಯವಿಟ್ಟು ಈ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗೋಣ ಈ ಸರ್ಕಾರ ನಾ ಮತ್ತೆ ಇನ್ನೊಂದು ನಮ್ಮ ನಾಯಕ ಸಮುದಾಯ ಯಾವುದೇ ರಾಜಕೀಯ ಪಕ್ಷಕ್ಕೂ ಕೂಡ ನಾವೇನು ನಮ್ಮ ತಲೆಗಳನ್ನ ಬರ್ಕೊಟ್ಟಿಲ್ಲ ಈ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ದೊರೆಗಳು ನಮ್ಮ ನಾಯಕ ಇಡೀ ನಮ್ಮ ತಾಲೂಕಿನಲ್ಲಿ ಹದಿನೇಳರಿಂದ ಹದಿನೆಂಟು ಸಾವಿರ ಜನ ನಾಯಕ ಸಮುದಾಯ ಇದೆ ಇವತ್ತು ನಮ್ಮನ್ನ ಈ ಸಹ ಪ್ರತಿನಿಧಿಗಳು ಕೂಡ ನಮ್ಮನ್ನ ಸರಿಯಾಗಿ ಇವತ್ತೊಂದು ದಿವಸ ಇಲ್ಲಿ ಇಲ್ಲಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೂಡ ಹೇಳ್ತಾ ಇದ್ದೀವಿ ಇನ್ನು ಮುಂದೆ ಯಾವುದೇ ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ನಮ್ಮನ್ನು ಬೇರೆ ರೀತಿಯಲ್ಲಿ ಏನಾದರೂ ನಡೆಸಿಕೊಂಡು ಹೋದಂತಹ ಸಂದರ್ಭದಲ್ಲಿ ಅವ್ರಿಗೆ ತಕ್ಕ ಪಾಠವನ್ನು ಸಹ ಈ ಮುಂದಿನ ದಿನಗಳಲ್ಲಿ ನಡೆಸ್ತೀವಿ ಅಂತ ಹೇಳ್ಬಿಟ್ಟು ಈ ಒಂದು ಸಭೆ ಮೂಲಕ ಮಾಡ್ಕೋಬೇಕು ಬೇರೆಯವ್ರ್ ಬಂದ್ ನಮ್ಮನ್ನು ರಕ್ಷಣೆ ಮಾಡ್ತಾರ ಅಂತ ಹೇಳಿದ್ರೆ ಅದು ಸುಳ್ಳಾಗಿದೆ ಪರಸ್ಪರ ಏನಾದ್ರು ಕಷ್ಟದಲ್ಲ ಇದ್ದಾಗ ನಮ್ಮ ಸಮುದಾಯದವರು ಪರಸ್ಪರ ಕೈ ಜೋಡಿಸಿ ಅವರ ಸಮಸ್ಯೆಗಳೇನಿದೆ ಅದನ್ನು ಇತ್ಯರ್ಥ ಮಾಡಕ್ ಪ್ರಯತ್ನ ಪಡ್ರಿ ಸಾಮಾನ್ಯ ಸರ್ಕಾರದಲ್ಲಿ ವಿವಿಧ ಹಗರಣಗಳು ಕೂಡ ನಮ್ಮ ಏನು ನಮ್ಮ ನಮ್ಗೆ ಏನ್ ಮೀಸಲಿಟ್ಟಿರ್ತಾರೆ ಹಣಕ್ಕೆ ಸಂಬಂಧಪಟ್ಟಂಗೆ ನಡೀತಾ ಇದೆ ಆದ್ರಿಂದ ನಮ್ಮ ಸಾರ್ವತೋಮಿಕ ಸಾರ್ವತೋಮಿಕ ಅಭಿವೃದ್ಧಿಗಾಗಿ ಯಾವುದೇ ಸರ್ಕಾರಗಳು ಕೂಡ ನಮ್ಮನ್ನ ಕ್ಷಮಿಸ್ತಾ ಇಲ್ಲ ನಾವೇ ಪರಸ್ಪರ ಕೈ ಜೋಡಿಸಿ ನಮ್ಮ ಅಭಿವೃದ್ಧಿಯನ್ನು ಕಾಣಬೇಕಾಗತ್ತೆ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗೋಣ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೋ ಯಾವ ಜನಪ್ರತಿನಿಧಿಗಳು ನಮ್ಮ ಈ ಸಂದರ್ಭದಲ್ಲಿ ಮಾತನಾಡುತ್ತೆ ಅವಕಾಶ ಮಾಡ್ಕೊಡ್ ತಮಗೆಲ್ಲರಿಗೂ ಒಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದೀನಿ